ಪ್ರೀತಿ ಮೈನಾ ಅಕ್ಕಿಯು ನಾನ, ಈ ಅಕ್ಕಿಗೆ ರೆಕ್ಕೆಯು ನಾ, ಆರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದ ನೋಡೋಣ ಬಾ ನಾವಿಲ್ಲದ ಭೂಲೋಕವ. ಚಂದ ಕಣೋ ಆ ಸಂಚಾರ, ತೇಲುತ್ತ ಮಾಡುವ ಸಂಸಾರ, ಪ್ರೀತಿಗೆ ಹಾಕೋ ಝೇಂಕಾರ. ಪ್ರೀತಿ ಮೈನಾ ಅಕ್ಕಿಯು ನಾ, ಈ ಅಕ್ಕಿಗೆ ರೆಕ್ಕೆಯು ನಾ, ಆರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದ ನೋಡೋಣ ಬಾ ನಾವಿಲ್ಲದ ಭೂಲೋಕವ. ಚಂದ ಕಣೋ ಆ ಸಂಚಾರ, ತೇಲುತ್ತ ಮಾಡುವ ಸಂಸಾರ, ಪ್ರೀತಿಗೆ ಹಾಕೋ ಝೇಂಕಾರ. ಈ ಬದುಕಲ್ಲಿ ಸಂಗೀತದ ಹಾಗೆ ನಿನ್ನ ಗಮನ ಹೇಗಿತ್ತು ಹೀಗೆ, ಜೀವಮಾನವೆಲ್ಲ ಹೀಗೆ ಪ್ರೀತಿ ಮಾಡುವ ಹಾಡು ಹೋಗು ಚಿಂತೆನೆಲ್ಲ ದೂರ ಮಾಡುವ ಈ ಜೀವದ ಜೀವತಮವೇ, ಜೀವನಕ್ಕೆ ನೀನೇ ಜೀವವೀಣೆ ತಾನೇ ಜೀವಸೇನೆ ಜೀವ ಜೀವದೊಳಗೆ ಧ್ವನಿ. ಪ್ರೀತಿ ಮೈನಾ ಅಕ್ಕಿಯೂನ, ಈ ಅಕ್ಕಿಗೆ ರೆಕ್ಕೆಯೂನ, ಆರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದ ನೋಡೋಣ ಬಾ ನಾವಿಲ್ಲದ ಭೂಲೋಕವ. ಚಂದ ಕಣೋ ಅಂ ಸಂಚಾರ, ತೇಲುತ್ತ ಮಾಡುವ ಸಂಸಾರ, ಪ್ರೀತಿಗೆ ಹಾಕುವ ಜಯಂಕಾರ. ಪ್ರೀತಿ ಮೈನಾ ಅಕ್ಕಿಯುನ, ಈ ಅಕ್ಕಿಗೆ ರೆಕ್ಕೆಯುನ, ಆರೋಣ ಬಾನಿಗೆ ಈ ಜಗದ ಸೂರಿಗೆ, ಅಲ್ಲಿಂದ ನೋಡೋಣ ಬಾ ನಾವಿಲ್ಲದ ಭೂಲೋಕವ. ಚಂದ ಕಣೋ ಆ ಸಂಚಾರ, ತೇಲುತ್ತ ಮಾಡುವ ಸಂಸಾರ, ಪ್ರೀತಿಗೆ ಹಾಕೋ ಜಯಂಕಾರ. Thank you so much.